ನನಗಂತೂ ತುಂಬಾನೇ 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 ಖುಷಿ ಇದೆ, because ನಾನಂತೂ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಲೈಕ್ ನನಗೆ ಒಂದು ಅಪಾರ್ಚುನಿಟಿ ಸಿಗುತ್ತೆ ಅಂತ. Thank you so much, Pushkar sir, and thank you so much, Suni sir, ನನಗೆ ಈ ಅಪಾರ್ಚುನಿಟಿ ಕೊಟ್ಟಿದ್ದಕ್ಕೆ. Because ನಾನು ಇಂಡಿಪೆಂಡೆಂಟ್ ಆರ್ಟಿಸ್ಟ್ ಆಗಿದ್ದೆ ಸುಮಾರು ವರ್ಷದಿಂದ. ನಾನು ನನ್ನ ಓನ್ ಹಾಡುಗಳನ್ನ ನಾನೇ ಮಾಡ್ಕೊಂಡು, ನಾನೇ ಎಲ್ಲ ಪ್ರೊಡ್ಯೂಸ್ ಮಾಡಿ ಎಲ್ಲ ಮಾಡ್ತಾ ಇದ್ದೆ. ಸೊ ಇವಾಗ ನನ್ನಂತ ಪ್ರತಿಭೆನ ಒಂದು ಸಿನಿಮಾ ಮುಖಾಂತರ ತೋರಿಸೋದು really a big thing, like specially for artist like us. So I feel really like, ಏನಂತಾರೆ, ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ, ಅಷ್ಟು ಖುಷಿ ಆಗ್ತಿದೆ. So privileged, so I feel so honoured and blessed. ಎಲ್ಲ ದೇವ್ರ ಆಶೀರ್ವಾದ, ನಮ್ಮ ತಂದೆ ತಾಯಿ ಆಶೀರ್ವಾದ ಅಂಡ್ ಎಲ್ಲ everybody's good energy, I guess. ನನಗೆ ನಿಮ್ದು ಅಷ್ಟೇ. It's all because of ಇವರಿಂದಾನೆ, ಬಿಜೋರಿಂದ. ಇವರೇ ನನಗೆ ಫಸ್ಟ್ ಡೇ ನಾನು ಸಪೋರ್ಟ್ ಮಾಡಿದ್ದು. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಮನೇಲೇನು ನಂದೇ ಅಪ್ಪರ್ ಹ್ಯಾಂಡು. ಸೊ ಎಲ್ಲ ಕಡೆ ಎಂಕರೇಜ್ ಮಾಡಿದ್ದಾರೆ, ಈ ಹಾಡಲ್ಲಿ ಕೂಡ. So I'm just like thankful and grateful ಅಷ್ಟೇ.